ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ನನಗೆ ಮುಬಾರಕ್ ಬಾದಶಾ ಅಜ್ಜನವರು ಆಹ್ವಾನ ಕೊಟ್ಟರು. ಈ ಒಂದು ಪುಣ್ಯದ ಕೆಲಸ, ಈ ಒಂದು ಭಾವೈಕ್ಯತೆ ನಡಿಗೆ ಏನಿದೆ, ಇಲ್ಲಿ ಯಾವುದೇ ಒಂದು ಜಾತಿ ಧರ್ಮ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದಾರೆ. ಇನ್ನು ಈ ಕಾರ್ಯಕ್ರಮ ಹೆಚ್ಚಿನ ರೀತಿಯಲ್ಲಿ ನಡೀಲಿಕ್ಕೆ ನಮ್ಮ ಶರಣರು ನಮ್ಮ ಗುರುಗಳಿಗೆ ಆಶೀರ್ವದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ಭೇದ ಭಾವನೆ ಇಲ್ಲದೆ ಈ ಒಂದು ಯಶಸ್ವಿಯಾಗಿ ನಡೀಲಿ. ಈ ಒಂದು ಸ್ಥಾನಕ್ಕೆ ಬರ್ಬೇಕಂದ್ರೆ ನಮ್ಮ ಕನಸಿನ ಮನುಷ್ಯನಾಗಿದ್ದಿಲ್ಲ. ಅಜ್ಜವರು ನಮ್ಗೆ ಆಹ್ವಾನ ಕೊಟ್ಟರು. ನಾನು ಅವ್ರಿಗೆ ನಮ್ಮ ಹುಸೇನ್ ಶರಣರು, ಬಾದಶಾ ಶರಣರು ನನಗೆ ಅಲಾಯಿ ಸಂಘದ ಗೌರವಾಧ್ಯಕ್ಷನ ಮಾಡಿದ ಮೇಲೆ ನಮಗೆ ಅವರಿಗೆ ಒಂದು ಪರಿಚಯ ಆದಮೇಲೆ ಇವತ್ತು ಬರ್ಬೇಕಂದ್ರು. ನಾನು ಮೂಲತಃ ಹ್ಯಾಂಡಿಕ್ಯಾಪ್ಟ್, ಒಂದು ಕಾಲು ನಾನು ಮುರಿದಿದ್ದೆ ಏನ್ರಿ. ನನಗೆ ಹಾರ್ಟ್ ಆಪರೇಷನ್ ಆಗಿದೆ. ನಾನು ಕೆಳಗೆ ನಿಂತು ನಮಸ್ಕಾರ ಮಾಡಿ ಹೋಗೋನು, ನಾನು ಮೇಲೆ ಬರೋದಿದ್ದಿಲ್ಲ. ಆದರೆ ಹುಸೇನ್ ಶರಣರು, ನಮ್ಮ ಮುಬಾರಕ್ ಶರಣರು ನನಗೆ ಹೇಳಿದ್ರು, ಲಟ್ಟಿಗೆ ಹೊಡೆದು ಕರೆದ್ರು, ನೀ ಬರ್ತ ಮೇಲೆ ಬಾ ಅಂದರು. ಅವ್ರು ಹೆಂಗೆ ಬರಂಗಿಲ್ಲ ಅಂತ ನಮ್ಮ ಹುಸೇನ್ ಶರಣರು ಹೇಳಿದ್ರು. ಈ ಪುಣ್ಯ ಸ್ಥಾನಕ್ಕೆ ನಾ ಬಂದಿನಿ ಅಂದ್ರೆ ಇದು ನನ್ನ ಪುಣ್ಯ, ಏನು ನಮ್ಮ ಅಮ್ಮ ನನಗೆ ಅಡ್ದಾಳಲ್ಲ ಆಕಿನ ಪುಣ್ಯ ಇದು. ಈ ಒಂದು ಸ್ಥಾನಕ್ಕೆ ನಾನು ಮುಟ್ಟಿನಿ. ಇಲ್ಲಿ ವಾತಾವರಣ ನೋಡ್ಬಿಟ್ರೆ ನನಗೆ ಭಾಳ ಸಂತೋಷ ಆಯ್ತು. ನಾನು ಎಷ್ಟು ತಿಪ್ಪಲ ಬಿಟ್ಟು ಇಲ್ಲಿ ಬಂದಿರೋ ಸ್ವಾರ್ಥಕ ಆಯ್ತು ಅಂತ ನನ್ನ ಆತ್ಮಕ ಸಾಕ್ಷಿ ಆಯಿತು. ಈ ಒಂದು ಇಲ್ಲಿ ಒಂದು ಬೆಳವಣಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೆದು ಈ ಒಂದು
ಹಿಂದೂ ಮುಸ್ಲಿಂ ಒಟ್ಟಾಗಿ ಮಾಡೋದ್ರಿಂದ ನೋಡತ್ತಿರಲ್ಲ, ನೀವು ಪಾಲ್ಗೊಂಡಿರೋದ್ರಾಗ ನಿಮ್ಗೆ ಏನ್ ಅನ್ಸುತ್ತೆ?
ಇಲ್ಲ, ನಾವು ಎಲ್ಲರೂ ಸಹೋದರರು. ಇಲ್ಲಿ ಯಾವ ಜಾತಿ ಧರ್ಮ ಭೇದನೇ ಬೇಡ. ಹಿಂದೂ ಮುಸ್ಲಿಮರು ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಇವತ್ತೇನು ಈ ಗುಡ್ಡ ಏರಿವಿ, ಇದು ನಮ್ಮ ಜೀವನ ಇರುತ್ತೆ ಶಾಶ್ವತವಾಗಿ ಈ ಭಾವನೆ ಹೀಗೆ ಉಳಿಬೇಕಿದು. ಅವನ ಮೇಲು ಇವನ್ ಕೀಳು, ಅವನು ಹಿಂದೂ ಮುಸ್ಲಿಂ ಭೇದ ನಮ್ಮಲ್ಲಿ ಇಲ್ಲ. ಆ ಭೇದ ಮಾಡೋದು ಬೇಡ. ಈ ಪುಣ್ಯ ಸ್ಥಳದಾಗ ಬಂದೀವಿ, ಶರಣರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡಿಕೊಂಡು ಎಲ್ಲರೂ ಒಂದೇ ತಾಯಿ ಮಕ್ಕಳು, ಆ ಬಿ ಫಾತಿಮಾ ತಾಯಿ ಮಕ್ಕಳಾಗಿ ನಾವು ಜೀವನ ಮಾಡ್ಬೇಕಂತಂದು ನಾನು ಎಲ್ಲ ನನ್ನ ದೈವಕ್ಕೆ ಕೈ ಮುಗಿದು ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡ್ತಾ ನಾನು ಕೇಳ್ಕೊಂತೀನಿ. ನನ್ನ ಹೆಸರು ಹಾಜಿಮಲ್ಲಂಗ್, ಸಿರವಾರ ತಾಲೂಕು, ಸಿರವಾರ ನಂದು, ಸಿರವಾರ ತಾಲೂಕು ಅಲಾಯಿ ಸಂಘದ ಗೌರವಾಧ್ಯಕ್ಷ.